ಭಿನ್ನರಾಶಿ ಶೇಕಡಾವಾರು ರೂಪದಲ್ಲಿ ಫ್ರಾಕ್ಷನ್ ಆಸ್ ಪರ್ಸೆಂಟೇಜ್. ಭಿನ್ನರಾಶಿಗಳನ್ನು ಶೇಕಡಾವಾರು ರೂಪದಲ್ಲಿಯೂ ಸಹ ಬರೆಯಬಹುದು. ಬನ್ನಿ ನಾವು ಇದನ್ನು ಹೇಗೆ ಮಾಡಬಹುದು ಎಂದು ನೋಡೋಣ. ಉದಾಹರಣೆಗೆ ಅರ್ಧ ಅಥವಾ ಒಂದನ್ನು ಎರಡರಿಂದ ಭಾಗಿಸೋಣ. ಈಗ ನಾನು ಅಂಶ ಮತ್ತು ಛೇದ ಎರಡನ್ನು ಐವತ್ತರಿಂದ ಗುಣಿಸಿದರೆ ನನಗೆ ನೂರನೇ ಐವತ್ತು ಸಿಗುತ್ತದೆ. ಹಾಗಾದರೆ ನಾನು ನೂರನೇ ಐವತ್ತನ್ನು ಐವತ್ತು ಪ್ರತಿಶತ ಎಂದು ಬರೆಯಬಹುದೇ? ಇದರ ಅರ್ಥವೇನೆಂದರೆ ನಾನು ಅರ್ಧ ಎಂಬುದನ್ನು ಶೇಕಡ ಐವತ್ತು ಎಂದು ಬರೆಯಬಲ್ಲೆ. ಹಾಗಾದರೆ ಇಲ್ಲಿ ನಾವು ಏನು ಮಾಡಿದ್ದೇವೆ? ನಮಗೆ ಸಮಾನ ಭಿನ್ನರಾಶಿ ಸಿಕ್ಕಿದೆ. ಅದರ ಛೇದವು ನೂರು ಆಗಿತ್ತು. ಇದನ್ನು ನಾವು ಈಗ ಶೇಕಡಾವಾರು ರೂಪದಲ್ಲಿ ವ್ಯಕ್ತಪಡಿಸಬಹುದು. ಆದರೆ ಛೇದವು ನೂರು ಆಗಿರುವ ಇಂತಹ ಭಿನ್ನರಾಶಿಯನ್ನು ನಾವು ಏಕೆ ಪಡೆದುಕೊಂಡಿದ್ದೇವೆ? ಏಕೆಂದರೆ ಶೇಕಡಾವಾರು ವ್ಯಾಖ್ಯಾನವು ಅದು ನೂರರಲ್ಲಿದೆ ಎಂದು ಹೇಳುತ್ತದೆ. ಶೇಕಡಾವಾರು ಎಂದರೆ ನೂರರಲ್ಲಿ ಇರುವುದು ಎಂದರ್ಥ. ಮತ್ತು ಅದಕ್ಕಾಗಿಯೇ ನಾವು ಛೇದದ ಸ್ಥಾನದಲ್ಲಿ ನೂರು ತೆಗೆದುಕೊಳ್ಳಬೇಕು. ಹೀಗೆ ನಮ್ಮ ಛೇದವು ನೂರು ಆಗಿದ್ದರೆ ನಮ್ಮ ಯಾವುದೇ ಅಂಶವನ್ನು ನಾವು ಶೇಕಡವಾರು ಎಂದು ಕರೆಯುತ್ತೇವೆ. ಬನ್ನಿ ಇನ್ನು ಕೆಲವು ಉದಾಹರಣೆಗಳನ್ನು ತೆಗೆದುಕೊಳ್ಳೋಣ. ನೂರನೇ ಮೂವತ್ತೇಳು. ಈಗ ಈ ಉದಾಹರಣೆಯಲ್ಲಿ ಛೇದವು ಈಗಾಗಲೇ ನೂರು ಇದೆ. ಆದ್ದರಿಂದ ನಾವು ಇದನ್ನು ಮೂವತ್ತೇಳು ಪ್ರತಿಶತ ಎಂದು ಸುಲಭವಾಗಿ ಕರೆಯಬಹುದು. ಆದರೆ ಬನ್ನಿ ಈ ಉದಾಹರಣೆಯನ್ನು ನೋಡೋಣ. ಇಪ್ಪತ್ತೈದನೇ ಇಪ್ಪತ್ಮೂರು. ಈಗ ಈ ಛೇದದಲ್ಲಿ ನೂರು ಇಲ್ಲ. ಆದ್ದರಿಂದ ಛೇದವು ನೂರು ಆಗಿರುವ ಸಮಾನ ಭಿನ್ನರಾಶಿಯನ್ನು ಕಂಡುಹಿಡಿಯೋಣ. ನಾವು ಈಗ ಏನು ಮಾಡಬಹುದು? ನಾಲ್ಕು ಬಾರಿ ಇಪ್ಪತ್ತೈದು ನೂರು ಆಗುತ್ತದೆ. ಆದ್ದರಿಂದ ನಾವು ಛೇದ ಮತ್ತು ಅಂಶ ಎರಡನ್ನೂ ನಾಲ್ಕರಿಂದ ಗುಣಿಸೋಣ. ಈಗ ಉತ್ತರವು ನೂರನೇ ತೊಂಬತ್ತೆರಡು ಆಗಿದೆ. ನಾಲ್ಕು ಬಾರಿ ಇಪ್ಪತ್ಮೂರು ಎಂದರೆ ತೊಂಬತ್ತೆರಡು. ಇದರರ್ಥ ತೊಂಬತ್ತೆರಡು ಪ್ರತಿಶತ. ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಇನ್ನೂರನೇ ನೂರ ನಲವತ್ತು. ಈಗ ಈ ಉದಾಹರಣೆಯಲ್ಲಿ ಛೇದವು ನೂರು ಅಲ್ಲ, ಅದು ನೂರಕ್ಕಿಂತ ಹೆಚ್ಚಾಗಿದೆ.
ಆದ್ದರಿಂದ ನಾವು ಛೇದವು ನೂರು ಆಗಿರುವ ಸಮಭಿನ್ನರಾಶಿಯನ್ನು ಕಂಡುಕೊಳ್ಳೋಣ. ಹಾಗಾದರೆ ಈಗ ಏನು ಮಾಡಬೇಕು? ನಾವು ಅಂಶ ಮತ್ತು ಛೇದ ಎರಡನ್ನು ಎರಡರಿಂದ ಭಾಗಿಸಬೇಕಾಗುತ್ತದೆ. ಇದರಿಂದ ನಮಗೆ ನೂರನೇ ಎಪ್ಪತ್ತು ದೊರೆಯುತ್ತದೆ. ಈಗ ಇದು ಸಮಭಿನ್ನರಾಶಿಯಾಗಿದೆ. ಇದರ ಛೇದವು ನೂರು ಆಗಿದೆ. ಅಂದರೆ ಇದನ್ನು ಶೇಕಡ ಎಪ್ಪತ್ತು ಎಂದೂ ಸಹ ಹೇಳಬಹುದು.